ವಿವಿಧ ಕಡೆ ಎಲ್ಲಾ ಕಡೆ ಪ್ರತಿಭಟನೆ ನಡೀತಾ ಇದ್ದಾವೆ. ಅದರಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ದಲಿತ ಪರ ಕೃಷಿ ಕೂಲಿ ಕಾರ್ಮಿಕರು, ರೈತರು, ವಕೀಲರನ್ನು ಒಳಗೊಂಡಂತೆ ಅನೇಕರು.
ರೈತರು, ಕರ್ನಾಟಕ ಎಲ್ಲ ಎಲ್ಲರಿಗೂ ಸ್ವಾಗತ. ಏನಿವತ್ತು ಭಾರತದ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಅವಿವೇಕಿ, ಒಬ್ಬ ಕಚ್ಚಡ, ಒಬ್ಬ ನಾಲಾಯಕ್ ಏನು ಶೂ ಎಸ್ತಿದ್ದಾನೆ, ಇದು ಆತನ ಮೇಲೆ ಎಸ್ತಿರ್ತಕ್ಕಂತ ಒಬ್ಬ ನ್ಯಾಯಮೂರ್ತಿ ಮೇಲೆ ಎಸ್ತಿರ್ತಕ್ಕಂಥ ಶೂ ಅಲ್ಲ, ಇದು ಸಂವಿಧಾನದ ಮೇಲೆ ಎಸ್ತಿರ್ತಕ್ಕಂಥ ಶೂ, ಒಬ್ಬ ವ್ಯವಸ್ಥೆಯ ವಿರುದ್ಧವಾಗಿ ಎರೆದಿರ್ತಕ್ಕಂಥ ಶೂ. ಇದನ್ನ ನಾವು ಯಾವ ರೀತಿ ತಗೊಬೇಕು ಅಂದ್ರೆ, ಅವ್ನು ಹೇಳ್ತಾನೆ ಸನಾತನವಾದ ಅಂತ. ನಮ್ಗ್ ಸನಾತನವಾದ ಬೇಡ, ಸಮಾನತೆ ಬೇಕು. ಸನಾತನವಾದ ನಮಗ್ ಬೇಕಾಗೇ ಇಲ್ಲ. ಏನಕ್ಕೆ ಸನಾತನ ಅಂದ್ರೆ ಅರ್ಥನೇ ಗೊತ್ತಿಲ್ಲತಕ್ಕಂಥ ಕಚಡಗಳು, ನಾಲಾಯಕಗಳು, ಈ ಲೋಫರ್ಗಳು ನಮ್ಮ ಮೇಲೆ ದಾಳಿ ಮಾಡ್ತಾರೆ. ಇವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಹಿಂದೆ ಅಶೋಕನ ಕಾಲ, ಅಶೋಕ ಕಳಿಂಗ ಯುದ್ಧ ಆದ್ಮೇಲೆನೆ ಅವ್ರು ಬೌದ್ಧ ಧರ್ಮ ಸ್ವೀಕಾರ ಮಾಡಿತ್ತು. ಗೊತ್ತಿಲ್ಲ ಇವ್ರಿಗೆ, ಅಶೋಕನ ಯುದ್ಧ ಗೊತ್ತಿಲ್ಲ, ಕೋರೆಗಾಂವ್ ಯುದ್ಧ ಗೊತ್ತಿಲ್ಲ. ಇವೆಲ್ಲ ನೆನಪು ಮಾಡ್ಕೊಬೇಕು. ಬರೀ ಐನೂರು ಜನ ಇಪ್ಪತ್ತೈದು ಸಾವಿರ ಜನ ಹೊಡೆದಾಕ್ತಾರೆ. ಇದು ಇತಿಹಾಸ. ನಮ್ಮ ಇತಿಹಾಸದಲ್ಲಿ ನೀವು ನೆನಪು ನೆನಪು ಮಾಡ್ಕೊಬೇಕು, ಪ್ರತಿಯೊಂದು ಘಟ್ಟಗಳು ನೆನಪು ಮಾಡ್ಬೇಕು. ನಮಗೆ ಆಗಿರ್ತಕ್ಕಂಥ ಮೋಸಗಳು ಒಂದಲ್ಲ ಎರಡಲ್ಲ. ಈ ಬಹುಜನ ಇರ್ತಕ್ಕಂಥ ನಾವುಗಳು ಇತಿಹಾಸದಲ್ಲಿ ತುಂಬಾ ಅನುಭವಿಸ್ಬಿಟ್ಟಿದ್ದೀರಿ. ಆದ್ರೂ ಕೂಡ ಟೂ ಪರ್ಸೆಂಟ್ ಇರ್ತಕ್ಕಂಥ ಜನಗಳು ನಮ್ಮನ್ನ ಆಳ್ವಿಕೆ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಮನ ಪರಿವರ್ತನೆ ನಾವ್ ಏನ್ ಮಾಡ್ಬೇಕು? ದಯವಿಟ್ಟು ಇಲ್ಲಿ ಎಲ್ಲ ನೆರೆದಿರ್ತಕ್ಕಂಥ ಹೋರಾಟಗಳಲ್ಲಿ ಹೋರಾಟಗಾರರಲ್ಲಿ ಕೇಳ್ಕೊಳ್ತಾ ಇದ್ದೀನಿ, ಎಷ್ಟು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಯತ್ತಾಗಿ ಫಾಲೋ ಮಾಡ್ತಾ ಇದೀನಿ ಅನ್ನೋರು, ಎಷ್ಟು ಜನ ನಾನು ನವಯಾನಕ್ಕೆ ಸಿದ್ಧ ಆಗಿದ್ದೀನಿ ಅನ್ನೋರು ಕೈಯತ್ತೆ, ಎಷ್ಟು ಜನ ನಾನು ಬೌದ್ಧ ಧರ್ಮಕ್ಕೆ ಸೇರ್ಕೊಂತೀನಿ ಅನ್ನೋ ಕೈಯತ್ತೆ. ದಯವಿಟ್ಟು ಇವೆಲ್ಲ ಬಿಟ್ಬಿಡ್ಬೇಕು ನಾವೆಲ್ಲ. ಏನ್ ಇಪ್ಪತ್ತೆರಡು ಪ್ರತಿಜ್ಞೆಗಳು ಮಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವಯಾನ ಮಾಡ್ಬೇಕಾದ್ರೆ ಅದನ್ನೆಲ್ಲ ಓದ್ಬೇಕು. ಅದ್ರಲ್ಲಿ ಹೇಳ್ತಾರೆ, ಪ್ರತಿಯೊಂದು ಹೇಳ್ತಾರೆ, ನಾವ್ ಹೆಂಗಿರ್ಬೇಕು, ನಮ್ಮ ಶುದ್ಧ ಶೀಲ ಕ್ರಿಯಾ ಚಾರಿತ್ರ್ಯ ಹೆಂಗಿರ್ಬೇಕು ಅಂತ ಹೇಳ್ತಾರೆ. ದಯವಿಟ್ಟು ನಾವು ಅದನ್ನ ರೂಪಿಸ್ಕೊಳ್ಬೇಕು. ಇದು ಕೂಡ ನಮ್ಮ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯ, ನಮ್ಮ ಮೇಲೆ ಆಗ್ತಾ ಇರ್ತಕ್ಕಂಥ ದಾಳಿ.
ನಾವು ಮಾತ್ರ ಬೆಳಿಬಾರ್ದಾ? ನಮ್ಮ ಕೆಳ ಸಮುದಾಯಗಳು ನಾವು ಚೀಫ್ ಜಸ್ಟಿಸ್ ಚೀಫ್ ಜಸ್ಟಿಸ್ ಆಗ್ಬಾರ್ದಾ? ನಾವು ಹೈಕೋರ್ಟ್ ನ್ಯಾಯಮೂರ್ತಿಗಳಾಗ್ಬಾರ್ದಾ? ಎಲ್ಲಿ ಇವೆಲ್ಲ ಎಲ್ಲಿ ಅವ್ರ ಬುಡಕ್ ಬೆಂಕಿ ಬೀಳುತ್ತೆ, ಅವರೆಲ್ಲ ಅವ್ರದ ಆಡಳಿತಕ್ಕೆ ಎಲ್ಲಿ ಬೆಂಕಿ ಬೀಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಇದೆಲ್ಲ ಮಾಡ್ತಾ ಇದ್ದಾರೆ. ಇದೆಲ್ಲ ಪ್ರೀ ಪ್ಲಾನ್ಡ್. ನಾವು ಇದನ್ನ ಅರ್ಥ ಮಾಡ್ಕೊಬೇಕು. ನಾವು ಕೂಡ ಸಂಘಟಿತರಾಗ್ಬೇಕು. ನಾವು ಕೂಡ ನಮ್ ಯಾವುದೋ ಒಬ್ಬ ಎಲ್ಲೋ ಎಲ್ಲಿ ಕಚೇರಿ ಐತೆ ಅಂದ್ರೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಅಣ್ಣವ್ರು ಆರ್ ಎಸ್ ಎಸ್ ಎಲ್ಲಿ ಕಚೇರಿ ಐತೆ ಅಂದ್ರೆ ಗೊತ್ತಿಲ್ಲ. ನಾವು ಮಾತ್ರ ದಲಿತರು ಬೀದಿ ಬೀದಿಗೆ ಒಂದೊಂದು ಸಂಘಟನೆಗಳು ಕಟ್ಕೊಂಡಿದ್ದೀರಿ. ದಯವಿಟ್ಟು ನಮ್ಮನ್ನ ನಾವು ಚಾರಿತ್ರ ಚಾರಿತ್ರೀಕರಣ ಮಾಡ್ಕೊಬೇಕು. ನಮ್ಮನ್ನ ನಾವು ಮನ ಶುದ್ಧೀಕರಣ ಮಾಡ್ಕೊಬೇಕು. ನಾವೆಲ್ಲ ಒಂದಾಗ್ಬೇಕು. ಇದನ್ನೇ ಹೇಳಿತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಎಲ್ಲಿವರೆಗೂ ನೀವು ಸ್ವಾಭಿಮಾನದ ಚಪ್ಪಲಿ, ನೀವು ನಿಮ್ಗೆಲ್ಲಿ ಮರ್ಯಾದೆ ಕೊಡ್ತಕ್ಕಂತ ಮರ್ಯಾದೆ ಕೊಡಲ್ಲ, ಅಲ್ಲಿ ನೀವು ಸ್ವಾಭಿಮಾನ ತಕ್ಕಂತ ಚಪ್ಪಲಿ ಕೂಡ ಬಿಡಬಾರ್ದು ಅಂತಾರೆ. ನಾವು ಮಾತ್ರ ಅದೇ ರೀತಿಯಲ್ಲಿ ಬದುಕ್ತಾ ಇದೀವಿ. ದಯವಿಟ್ಟು ಇನ್ನೆಲ್ಲ ಬದಲಾವಣೆ ಆಗ್ಬೇಕು. ನಾವು ಕೂಡ ನಾವು ಕೂಡ ಆಡಳಿತ ವರ್ಗದವರಾಗ್ಬೇಕು. ನಾವು ಕೂಡ ಆಡಳಿತ ವರ್ಗದವರಾದಾಗ ಮಾತ್ರ ಇದಕ್ಕೆಲ್ಲ ಒಂದು ಅಂತ್ಯ ಕಾಣುತ್ತೆ. ನೋಡೋಣ, ನಾವು ಹೆಚ್ಚು ಅವ್ರು ಹೆಚ್ಚು. ಒಂದು ಕ್ರಾಂತಿ ಸ್ಟಾರ್ಟ್ ಆಗ್ಬೇಕಾದ್ರೆ ಒಬ್ಬರಿಂದನೇ ಸ್ಟಾರ್ಟ್ ಆಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಉದಾಹರಣೆ. ಅದನ್ನ ಇಷ್ಟು ಜನ ಮುಂದುವರಿಸ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಮುಂದುವರಿಸ್ತಾ ಇದ್ದೀರಾ. ನಾವು ಕೂಡ ಅದರಲ್ಲಿ ಧ್ವನಿಯಾಗಿದ್ದೀರಿ. ಇರ್ಲಿ, ನೋಡೋಣ ಆರ್ ಎಸ್ ಎಸ್ ಮನುಸ್ಕೃತಿ ಎಷ್ಟು ಜನ ಹಿಂಗೆ ಇರ್ತೀರೋ ನಾವು ನೋಡ್ಬಿಡೋಣ. ನಮ್ದು ನಿಮ್ದು ನಮ್ದು ಕೋರೆಗಾವ್ ಯುದ್ಧ ಬೇಕೋ? ಒಂದ್ಸರಿ ನೆನಪು ಮಾಡ್ಕೊಳ್ಳಿ. ಅಟ್ಟಾಡ್ಸ್ಕೊಂಡು ನೋಡ್ದಿದ್ದೀರಿ, ಅಟ್ಟಾಡ್ಸ್ಕೊಂಡು ನೋಡ್ದಿದ್ದೀರಿ, ಮುಂದೆ ಕೂಡ ಅಟ್ಟಾಡ್ಸ್ಕೊಂಡೆ ಹೊಡಿತೀರಿ. ಆದ್ರೆ ನಾವು ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಕೊಂಡು ಸುಮ್ನೆ ಇದ್ದೀರಿ. ಇಲ್ಲಿನ ಕಾನೂನು ವ್ಯವಸ್ಥೆಗೆ ಮರ್ಯಾದೆ ಕೊಟ್ಕೊಂಡು ಸುಮ್ನೆ ಇದ್ದೀರಿ. ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟು ಸುಮ್ನೆ ಇದ್ದೀರಿ. ಇಲ್ಲಾಂದ್ರೆ ನಮ್ಮ ಕೈಯಲ್ಲಿ ಏನು ಆಯುಧಗಳು ಬರಲ್ಲ, ನಮ್ ಕೈಯಲ್ಲಿ ಶೂ ಎಸಕ್ ಬರಲ್ಲ, ಎಲ್ಲೆಲ್ಲ ಎಸಿತೀರೋ ನಮ್ಗೆ ಗೊತ್ತಿಲ್ಲ. ಆಮೇಲೆ ದಯವಿಟ್ಟು ಇದನ್ನ ಆತನ ಮೇಲೆ ಯಾರೋ, ಬಿ ಆರ್ ಗವಾಯಿ ಮೇಲೆ ಯಾರೋ ಶೂ ಎಸೆದಿದ್ದಾರೆ, ಮುಟ್ಟಾಳ, ಮೂರ್ಖ, ಅವಿವೇಕಿ ಮೇಲೆ ರಾಜದ್ರೋಹಿ, ದೇಶದ್ರೋಹಿ ಪ್ರಕರಣ ದಾಖಲಿಸಿ ಅವನ್ನ ಗಡಿಪಾರು ಮಾಡ್ಬೇಕು. ಪಾಕಿಸ್ತಾನಕ್ಕೆ ಹೋಗ್ಲಿ, ಪಾಕಿಸ್ತಾನಕ್ಕೆ ಹೋಗ್ಲಿ, ಇವಾಗಿನ ಪಾಕಿಸ್ತಾನಕ್ಕೆ ಅವನ್ನ ಕಳ್ಸ್ಬಿಡ್ರಿ ಎಲ್ಲ. ಅವ್ರಿಗೆ ಅಟ್ಲೀಸ್ಟ್ ಈ ಸನಾತನವಾದಿಗಳಿಗೆ ಹೇಳ್ತಾ ಇದ್ದೀನಿ, ಸನಾತನದ ಧರ್ಮದ ವ್ಯಾಖ್ಯಾನನೇ ಗೊತ್ತಿಲ್ಲ ಇವ್ರಿಗೆ. ಧರ್ಮದ ವ್ಯಾಖ್ಯಾನನೇ ಗೊತ್ತಿರ್ತಕ್ಕಂಥವ್ರು ಸನಾತನದ ಬಗ್ಗೆ ಮಾತಾಡ್ತಾರೆ. ಏನು ಸನಾತನ ಧರ್ಮ ಇರೋದೇ ಬೌದ್ಧ ಧರ್ಮದ ಮೇಲೆ, ಸನಾತನ ಧರ್ಮ ಇರೋದೇ ಬುದ್ಧನ ಅನುಕರಣೆ ಮೇಲೆ, ಆತನ ಆತನ ಬೋಧಿಸಿದ ತತ್ವಗಳ ಮೇಲೆ. ಆದ್ರೂ ಇವ್ರು ಗೊತ್ತೇ ಇಲ್ಲ ಸನಾತನ ಧರ್ಮ. ಸರಿ, ನಮ್ಗಾದ್ರೂ ಬೌದ್ಧ ಧರ್ಮಕ್ಕಾದ್ರೂ ತ್ರಿಪೀಠಗಳಿದಾವೆ, ಅವಿದಾವೆ, ಇದಿದಾವೆ. ಆದ್ರೆ ನಿಮ್ಮ ಸನಾತನ ಧರ್ಮಕ್ಕೆ ಏನಿದೆ? ಏನಿಲ್ಲ. ನಿಮ್ಗೆ ಆಧಾರ ಇಲ್ಲ, ತಳ ಇಲ್ಲ, ಬುಡ ಇಲ್ಲ. ಸುಮ್ಮನೆ ಸುಮ್ಮನೆ ಹೇಳೋದು ಇವರೆಲ್ಲ. ದಯವಿಟ್ಟು ಇದನ್ನ ನಾವು ಅರ್ಥ ಮಾಡ್ಕೊಬೇಕು. ನಾವ್ ಅರ್ಥ ಮಾಡ್ಕೊಂಡು ನಾವು ಅವ್ರಿಗಿಂತ ಮರಕ್ಕಿಂತ ಮರ ದೊಡ್ಡದಾದ್ರೆ ಮಾತ್ರ ನಾವು ಅವ್ರನ್ನ ಕೆಳಗಿಳ್ಸಕ್ ಸಾಧ್ಯ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್, ಕ್ರಾಂತಿಕಾರಿ ಚಿರಾಯು ಆಗ್ಲಿ.